ಹೋಗಲ್ಲ ಹೋಗಲ್ಲ. ಎಷ್ಟೊತ್ತ ಎಷ್ಟೊತ್ತ ಆ?
ಹೋಗ್ತೀನಿ ಒಂಟೆ.
ಜಂಬಗಟ್ಟೆ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಗೀತಮ್ಮನಿಗೆ ಮಾನಸಿಕ ಮತ್ತು ದೈಹಿಕವಾಗಿ ನೋವಾಗಿದೆ. ಅವರ ಕುಟುಂಬದಲ್ಲಿ ಹೇಳಲಿಕ್ಕೆ ಹೋದಾಗ ಬೆಲೆ ಇಲ್ದಲೇ ಇದ್ದಾಗ ಅದು ಉನ್ಮಾದ ಸ್ಥಿತಿಗೆ ಹೋಗಿ ಬಾಡಿ ಲ್ಯಾಂಗ್ವೇಜೇ ಚೇಂಜ್ ಆಗುತ್ತೆ, ಮನಸ್ಸಿನ ಲ್ಯಾಂಗ್ವೇಜೇ ಚೇಂಜ್ ಆಗುತ್ತೆ, ಅವರು ವೈಲೆಂಟ್ ಆಗ್ತಾರೆ.
ಈಗ ನೋಡು ಏನ್ ಮಾಡ್ತೀನಿ ಅಂತ ನೋಡು. ಹೋಗಲ್ಲ. ಆ?
ದೆವ್ವ ಬಿಡಿಸ್ತೀನಿ ಅಂತ ಹೇಳಿ ಎಂಥ ಸ್ಥಿತಿಗೆ ತಂದಿದ್ದಾರೆ ಅಂದರೆ, ಆ ಗೀತಮ್ಮ ಕೇವಲ 45 ವರ್ಷದ ಗೀತಮ್ಮನ್ನ ನಾವು ಕಳ್ಕೊಂಡಿದ್ದೀವಲ್ರಿ.
ಈ ವಿಚಿತ್ರ ವಿಕೃತ ದೃಶ್ಯಗಳು shivamogga ಜಿಲ್ಲೆಯದ್ದು. ಭದ್ರಾವತಿ ತಾಲೂಕಿನಲ್ಲಿ ದೆವ್ವ ಬಿಡಿಸೋ ನೆಪದಲ್ಲಿ ಮಹಿಳೆಯೊಬ್ಬರು ಇನ್ನೊಬ್ಬ ಮಹಿಳೆಗೆ ಥಳಿಸುತ್ತಿದ್ರೆ ಭದ್ರಾವತಿ ತಾಲೂಕಿನ ಜಂಬರಗಟ್ಟೆ ಗ್ರಾಮದ 45 ವರ್ಷದ ಗೀತಮ್ಮ ಜೀವ ಬಿಟ್ಟಿದ್ದಾರೆ. ಇಂತಹ ಮೌಢ್ಯವನ್ನ ಏನನ್ನಬೇಕು ಹೇಳಿ? ವೈಜ್ಞಾನಿಕ ಚಿಂತಕರಾದ ಹುಲಿಕಲ್ ನಟರಾಜ್ ಅವರು ತೀವ್ರವಾಗಿ ಈ ಘಟನೆಯನ್ನ ಖಂಡಿಸಿದ್ದು, ಇದು ಅಜ್ಞಾನದ ಪರಮಾವಧಿ ಅಂತ ಬೇಸರ ತೋಡ್ಕೊಂಡಿದ್ದಾರೆ.
ನನಗೀಗ 63 ವರ್ಷ ವಯಸ್ಸು. 20 ವರ್ಷದವನು ಆದಾಗ್ಲಿಂದಲೂ ಕೂಡ ಮನುಷ್ಯನ ಮೈ ಮೇಲೆ ದೆವ್ವನೂ ಬರಲ್ಲ, ಶೈತಾನೂ ಬರಲ್ಲ, ದೇವರು ಬರಲ್ಲ ಅಂತ ಹೇಳಿ ನಾನು ಹೇಳ್ಕೊಂಡೇ ಬಂದೆ. ನಾವು ಹೇಳಿದಷ್ಟು ಜನ ಇನ್ನೂ ಹೆಚ್ಚಾಗ್ತಾ ಇದ್ದಾರೆ ವಿನಃ ಕಡಿಮೆ ಆಗ್ತಾ ಇಲ್ಲ. ಯಾಕೆ? ನಮ್ಮ ಮನಸ್ಥಿತಿ ಹಂಗಾಗಿದೆ. ಅದರ ನಡುವೆ ದೆವ್ವ ಬಂದಿದೆ ಅಂತ ಒಬ್ಬರಾದರೆ, ದೆವ್ವ ಬಿಡಿಸ್ತೀನಿ ಅಂತ ಹೇಳೋರು ಸಾವಿರಾರು ಜನ. ಅವರಿಗೆ ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ತೊಂದರೆ ಕೊಡುವಂತಹ ಸಾವಿರಾರು ಜನ ಈ ಕ್ರಿಮಿನಲ್ಗಳಿದಾರಲ್ಲ, ವಿಕೃತ ಕಾಮಿಗಳಿದಾರಲ್ಲ, ಇವರು ನನ್ನನ್ನು ಧರ್ಮ ವಿರೋಧಿ ಅಂತಂದ್ರು. ಯಾವುದ್ರಿ ಧರ್ಮ ವಿರೋಧ? ನಿಜವಾಗ್ಲೂ ನಮ್ಮ ಮನಸ್ಸಿನ ಒಳಗಡೆ ಆಗುವಂತಹ ಉನ್ಮಾದದ ಸ್ಥಿತಿಗೆ, ದೇಹದ ಒಳಗಡೆ ಆಗ್ತಕ್ಕಂತಹ ದೈಹಿಕ ಕಾಯಿಲೆಗೆ ಒಂದಿಷ್ಟು ಸೂಕ್ತವಾದ ಪರಿಹಾರ ಕೊಡಬೇಕಾಗುತ್ತೆ. ಈ ಜಗತ್ತಲ್ಲಿ ಹುಟ್ಟಿದಂಥ ಪ್ರತಿಯೊಂದು ಜೀವಿಗೂ ದೈಹಿಕ ಮತ್ತು ಮಾನಸಿಕ ಕಾಯಿಲೆಗಳು ಬಂದೇ ಬರ್ತವೆ. ಆದರೆ ಆದ ಪರಿಹಾರಕ್ಕಾಗಿ ಸರಿಯಾದ ಮಾರ್ಗದಲ್ಲಿ ಹೋಗ್ತಾ ಇಲ್ಲ. ಅಂಥದನ್ನೇ ಎನ್ಕ್ಯಾಶ್ ಮಾಡಿಕೊಂಡಂಥ ಈ ದೆವ್ವ ಬಿಡಿಸುವಂತಹ ಈ ಢೋಂಗಿ ಮಂತ್ರವಾದಿಗಳು, ಡೋಂಗಿ ಸ್ವಾಮೀಜಿಗಳು ಇಲ್ಲ ಸಲ್ಲದ ಮಾನಸಿಕ, ದೈಹಿಕ, ಸಾಮಾಜಿಕ ಹಲ್ಲೆ ಮಾಡೋರು ನನ್ನ ಮೇಲೆ. ಇವತ್ತು ನೋಡಿ ಎಂಥ ಪರಿಸ್ಥಿತಿ ಬಂದಿದ್ದಾರೆ.
ನಾವೇನಾರು ಹೇಳಿದ್ದಿದ್ರೆ ಇಲ್ಲ ಇವರು ಧರ್ಮ ವಿರೋಧಿ, ಅಂಥವನು ಇಂಥವನು ಪ್ರಚಾರ ಅಂತ ಹೇಳ್ತಿದ್ರು. ಆ ಶಿವಮೊಗ್ಗದ ಜಂಬಗಟ್ಟೆ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಆಕೆ ಗೀತಮ್ಮನಿಗೆ ಮಾನಸಿಕ ಮತ್ತು ದೈಹಿಕವಾಗಿ ನೋವಾಗಿದೆ. ಆ ನೋವಾಗಿರುವಾಗ ತನ್ನೊಳಗಡೆ ಇರ್ತಕ್ಕಂಥದ್ದನ್ನ ಅವರ ಕುಟುಂಬದಲ್ಲಿ ಹೇಳಲಿಕ್ಕೆ ಹೋದಾಗ ಬೆಲೆ ಇಲ್ದಲೇ ಇದ್ದಾಗ ಅದು ಉನ್ಮಾದ ಸ್ಥಿತಿಗೆ ಹೋಗಿ ಬಾಡಿ ಲ್ಯಾಂಗ್ವೇಜೇ ಚೇಂಜ್ ಆಗುತ್ತೆ, ಮನಸ್ಸಿನ ಲ್ಯಾಂಗ್ವೇಜೇ ಚೇಂಜ್ ಆಗುತ್ತೆ, ಅವರು ವೈಲೆಂಟ್ ಆಗ್ತಾರೆ. ಅಂಥದನ್ನೇ ಎನ್ಕ್ಯಾಶ್ ಮಾಡಿಕೊಂಡಂತಹ ಒಬ್ಬ ಹೆಂಗಸು ದೆವ್ವ ಬಿಡಿಸ್ತೀನಿ ಅಂತ ಹೇಳಿ ಎಂಥ ಸ್ಥಿತಿಗೆ ತಂದಿದ್ದಾರೆ ಅಂದರೆ, ಆ ಗೀತಮ್ಮ ಕೇವಲ 45 ವರ್ಷದ ಗೀತಮ್ಮನ್ನ ನಾವು ಕಳ್ಕೊಂಡಿದ್ದೀವಲ್ರಿ.
ಇದೆಂಥ ವಿಕೃತಿ ನೋಡ್ರಿ, ಸುಮಾರು 5 ಗಂಟೆಗಳ ಕಾಲ ದೆವ್ವ ಬಿಡಿಸೋ ನೆಪದಲ್ಲಿ ಥಳಿಸಿದ್ದಾರೆ. ಮಹಿಳೆ ಗೀತಮ್ಮ ಅತ್ತರು ಅಂಗಲಾಚಿದ್ರೂ ಬಿಡದೆ ಆಕೆಯ ಮೇಲೆ ದೊಡ್ಡ ಕಲ್ಲು ಹೊರಿಸಿ ಮನಸೋ ಇಚ್ಛೆ ಮಗನ ಎದುರೇ ಥಳಿಸಿದ್ದಾರೆ.
ಹೆಣ್ಣಿಗೆ ಹೆಣ್ಣೇ ವೈರಿ ಅಂತಾರೆ ಒಂದೊಂದ್ಸರಿ. ಇಲ್ಲಿ ಮನಸ್ಸಿಗೆ ಮನಸ್ಸುಗಳೇ ವೈರಿಗಳಾಗ್ತವೆ, ಸ್ವಾರ್ಥದ ಮನಸ್ಸುಗಳು. ನನಗೆ ಅಳಬೇಕು ಅನ್ನಿಸ್ತಾ ಇದೆ, ಒಂದ್ಸರಿ ನಗಬೇಕು ಅನ್ಸುತ್ತೆ, ಒಂದ್ಸರಿ ಏನ್ ಮಾಡಬೇಕು ಹತಾಶರಾಗ್ತಾ ಇದೀವಿ. ಎಲ್ಲ ವ್ಯವಸ್ಥೆ ಇದ್ರೂ ಕೂಡ ತಿಳಿದುಕೊಳ್ಳುವಂಥ ಮನಸ್ಥಿತಿಗಳಿಲ್ಲಿಲ್ವಲ್ಲ. ಇದ್ರೂ ಕೂಡ ನೀವು ಹಾಗೇ ಇರಿ ಅಂತ ಹೇಳ್ತಾ ಅವ್ರ ಮೇಲೆ ದಬ್ಬಾಳಿಕೆ ಮಾಡುವಂತಹ ವಿಕೃತ ಮನಸ್ಸುಗಳು ಇವೆಯಲ್ಲ. ಗೀತಮ್ಮಳಿಗೆ ಏನೋ ನೋವಾಗಿದೆ, ಮಗ ಸಂಜಯ್ ತನ್ನ ತಾಯಿಗೆ ಹಿಂಗಾಯ್ತಲ್ಲ ಅಂತ ಗೋಳಿಡ್ತಿದ್ದ ಅಂತ ಸನ್ನಿವೇಶದಲ್ಲಿ ಆಶಾ ಅವಳ ಮನೆಗೆ ಬರ್ತಾರೆ. ನಾನು ದೆವ್ವ ಬಿಡಿಸ್ತೀನಿ ಅಂತ ಹೇಳ್ತಾರೆ. ಏನೋ ಆಗ್ಬಿಟ್ಲಪ್ಪ, ನಮ್ಮಮ್ಮ ಚೆನ್ನಾಗಿದ್ರೆ ಸಾಕು ಅಂತ ಮಗ ಅವ್ರು ಹೇಳಿದ್ದೆಲ್ಲ ಕೇಳ್ತಾನೆ. 2 ಕಿಲೋಮೀಟರ್ ದೂರಕ್ಕೆ ಹೊರಗಡೆ ಕರ್ಕೊಂಡು ಹೋಗ್ತಾರೆ, ದೆವ್ವ ಬಿಡಿಸ್ತೀನಿ ಅಂತ. ಸಿಕ್ಕಾಪಟ್ಟೆ ಹೊಡಿತಾರೆ. ಆಶಾ ಅವಳ ಮೈ ಮೇಲೆ ಚೌಡಮ್ಮ ಬಂದು ನೋಡಿ, ಇಲ್ಲಿ ಮನುಷ್ಯರ ಮೈ ಮೇಲೆ ಚೌಡಮ್ಮ ಬರುತ್ತೆ, ದೇವರು ಬರುತ್ತೆ ಅಂತ. ಈಗಲೂ ನಮ್ಮ ಸುತ್ತಮುತ್ತ ದೇವರು ಬರೋದು ಸಾಕಷ್ಟು ಜನ ಡೋಂಗಿಗಳಿದ್ದಾರೆ. ಯಾವುದೇ ವ್ಯಕ್ತಿಯ ಮೈ ಮೇಲೆ ದೇವರು ಬರಲ್ಲ, ದೆವ್ವನು ಬರಲ್ಲ, ಯಾರು ಬರಲ್ಲ. ನಮ್ಮ ಸ್ವಾರ್ಥ ಅದು. ಅವ್ರೇನಾರ ಸ್ವಾರ್ಥ ಮಾಡ್ಕೊಳ್ಳಿ, ನಮ್ಮ ತಂದೆ ತಾಯಿಗಳನ್ನ ಕಳ್ಕೊಳ್ತಾ ಇದ್ದೀವಲ್ಲ ನಾವು. ಆ ಗೀತಮ್ಮ ಎಲ್ಲಿ ರಾತ್ರಿ 12 ಗಂಟೆ ತನಕ ತಿಂದಿದ್ದಾಳೆ ಏಟನ್ನ ಅಂದ್ರೆ ದೆವ್ವ ಬಿಟ್ಟಿಲ್ಲ ಅಂತ, ನಾನು ದೇವರು ಚೌಡೇಶ್ವರಿ ಅಂತ ಮತ್ತೆ 3 ಗಂಟೆವರೆಗೂ ಹೊಡೆದಿದ್ದಾರೆ. ಆಶಾ ಓಲಿ, ಆಶನಿಗೆ ಬುದ್ಧಿ ಇಲ್ಲ ಅಂತ ಅನ್ಕೊಳ್ಳೋಣ, ಆಶನ ಮೈ ಮೇಲೆ ಬಂದಿದೆಯಲ್ಲ ಚೌಡಮ್ಮ, ದೇವ್ರಿಗಾರು ಬುದ್ಧಿ ಇಲ್ವಾ? ಆ ದೇವರಿಗೆ ಮಾನವೀಯತೆ ಇಲ್ವಾ? ಆ ದೇವರು ಈ ನರಮನುಷ್ಯನ ಸಾಯಿಸ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಆ ದೇವ್ರಿಗಿರ್ಲಿಲ್ವಾ?
ಏನ್ರಿ ಎಂಥ ಸ್ಥಿತಿಲಿದ್ದೀವ್ರಿ ನಾವು? 3 ಗಂಟೆವರೆಗೂ ಒಡೆದು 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 ಇನ್ನೂ ದೆವ್ವ ಬಿಡಿಸ್ತೀನಿ ಅಂತ ಹೇಳಿದಾಗ ದೈಹಿಕವಾಗಿ ಮಾನಸಿಕವಾಗಿ ಬಳಲಿದ ಗೀತಮ್ಮ ಕಲವೇ ಆಗ್ಬಿಟ್ಟಿದ್ದಾರೆ. ಈ ದೇವರು ದೆವ್ವ ಬಿಡಿಸ್ತೀನಿ ಅಂತ ಹೇಳಿದಂಥ ದೇವರು ಚೌಡಮ್ಮ, ಆಶಳ ಮೈ ಮೇಲೆ ಬಂದಂಥ ಚೌಡಮ್ಮ ನಿಜವಾಗ್ಲೂ ಆಗಿದ್ರೆ ಆ ನತದೃಷ್ಟಿ ಗೀತಮ್ಮನ್ನ ಉಳಿಸ್ಕೊಡ್ಬೋದಲ್ವಾ? ಆಶಾ ಏನು ಮಾಡ್ತಾ ಇದೀಯ ಆಶಾ? ನಿನ್ ದೇವರು ನಿನ್ನ ಮೈ ಮೇಲೆ ಬಂದಾಗ ದೆವ್ವನ ಏನು ಅಂತ ಗೊತ್ತಾಗ್ಲಿಲ್ವಾ ಆಶಾ ನಿಮ್ಗೆ? ಯಾಕ್ರಿ ಈ ಒಂದು ಬಲಿ ತೆಗೆದುಕೊಂಡ್ರಿ? ನಿಮ್ಮಂಥವ್ರು ಈಗ ಬಳಕೆಗೆ ಬಂದಿದ್ದಾರೆ ಅಷ್ಟೇ, ಇನ್ನು ಎಷ್ಟು ಜನ ಇದ್ದಾರೋ ಬಳಕೆಗೆ ಬರ್ದಲೇ ಇರೋ.
ಹೋಗಲ್ಲ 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 ಆ?
ಹೊಡಿಬೇಡವ್ವ. ಅವ್ವ ಅವ್ವ ಹೋಗ್ತೀನಿ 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 ಹೋಗ್ತೀನವ್ವ ಹೋಗ್ತೀನವ್ವ ಹೋಗ್ತೀನಿ ಹೋಗ್ತೀನಿ ಒಂಟೆ ಒಂಟೆ.
ಹೋಗಲ್ಲ. ಆ? ಯಾವಾಗ ಹೋಗೋದಿನ? ಯಾವಾಗ? ಎಷ್ಟೊತ್ತಬೇಕು? ಎಷ್ಟೊತ್ತಬೇಕು? ಆ?
ಒಂದ್ಸರಿ ನೊಂದು ನೊಂದು ಹೇಳ್ತಾ ಇದ್ದೀನಿ, ಆಶಮ್ಮನಿಗೆ ಚೌಡಮ್ಮ ಬಂದಿದೆ, ಗೀತಳಿಗೆ ದೆವ್ವ ಬಂದಿದೆ. ಆ ದೆವ್ವ ಬಿಡಿಸುವಂತಹ ದೇವತೆ ದೇವಮಾನವೇ ಆಶಾ ಥಳಿಸ್ಕೊಂಡು 2:30ರವರೆಗೂ ಕರ್ಕೊಂಡು ಹೋಗ್ತಾಳೆ. ಆಮೇಲೆ ದೇವರು ಬಂದು ಬರುತ್ತೆ. ಇವರಿಬ್ಬರ ನಡುವೆ ಟಕಫರ್ ನಡೆಯುತ್ತೆ. ಜನ ಮೊಬೈಲ್ನ ಮಾಡಿ ವಿಡಿಯೋ ಮಾಡ್ಕೋತಾ ಇದ್ದಾರೆ, ಅವ್ರನ್ನೆಲ್ಲ ಕಳಿಸ್ತಾರೆ. ವಿಡಿಯೋ ಮಾಡ್ಕೊಳ್ಳುವಂಥ ಮನಸ್ಥಿತಿಗಾರು ಗೊತ್ತಾಗ್ಲಿಲ್ವಾ? ಆ ಮನಸ್ಸುಗಳು ವಿಡಿಯೋ ಮಾಡ್ಕೊಂಡವಲ್ಲ, ಈ ದೆವ್ವ ಇಲ್ಲ, ಈ ದೇವರಲ್ಲ, ಬಿಟ್ಬಿಡು ಅಂತ ಹೇಳಿ ಆಶಳೆಗೆ ಅವಳ ಆಶಳ ಮನಸ್ಥಿತಿ ಚೇಂಜ್ ಮಾಡ್ಬೋದಾಗಿತ್ತಲ್ವಾ? ಗೀತಮ್ಮನ್ನ ಬದುಕಿಸ್ಕೋಬೋದಾಗಿತ್ತಲ್ವಾ? ಚೆನ್ನ ಕಲ್ಲೊರ್ಸಿದ್ದಾಳೆ ಆಶಾ. ಎಲ್ಲಿ? ಜಂಬರಗಟ್ಟಿಯಿಂದ ಆ ದೇವಸ್ಥಾನದವರೆಗೂ ಕಲ್ಲೊತ್ತಿದ್ದಾಳೆ, ನೋವು ತಿಂದಿದ್ದಾಳೆ, ಪೆಟ್ಟು ತಿಂದಿದ್ದಾಳೆ ಗೀತಮ್ಮ. ಆ ಗೀತಮ್ಮ ಕೊನೆಗೆ ಕಲ್ಲೊರೆಸಿದ ದೊಡ್ಡ ಬೃಹತ್ಕಾರದ ಕಲ್ಲನ್ನು ಆಶಾ ಒರೆಸಿದ್ಲಲ್ಲ, ಆ ನೋವನ್ನ ದೈಹಿಕವಾಗಿ ತಾಳಲಾರ್ದ ಅಲ್ಲೇ ಕುಸಿದು ಬಿದ್ದಿದ್ದಾಳೆ. ಆಗ್ಲಾರು ಆಶಳ ಮೈ ಮೇಲಿದ್ದ ದೇವರಿಗೆ ಗೊತ್ತಾಗ್ಲಿಲ್ವಾ ನಾನು ಒಬ್ಬ ಜೀವ ಕಳೀತಾ ಇದ್ದೀನಿ ಅಂತ? ಇವರು ವಿಡಿಯೋ ಮಾಡ್ಕೊಳ್ಳೋದ್ರಿಗೂ ಗೊತ್ತಾಗ್ಲಿಲ್ವಾ? ಯೋಚನೆ ಮಾಡಿ. ಹೋದ್ ಗೀತ ಇನ್ನಿಲ್ಲ. ಆದ್ರೆ ಮಗ ಒಂದಿಷ್ಟು ಅದನ್ನೇ ಪಂಚಾಯತಿ ಮಾಡಿ ಮರೆಮಾಚಕ್ಕೆ ಹೋದಂಥ ಸನ್ನಿವೇಶದಲ್ಲಿ ಅವ್ರ ಮಗ ಎದ್ದು ಪೊಲೀಸ್ಗೆ ಕೇಸ್ ಹಾಕಿದ್ದಾರೆ. ಪೊಲೀಸ್ ಸ್ಟೇಷನ್ ಕೇಸ್ ಆಗಿದೆ. ಕೇಸ್ ಹೆಂಗಾಗುತ್ತೋ ಗೊತ್ತಿಲ್ಲ, ಏನಾಗುತ್ತೋ ಗೊತ್ತಿಲ್ಲ. ಆದ್ರೆ ಗೀತಮ್ಮ ಇನ್ ಬರಲ್ವಲ್ಲ.
ಸ್ನೇಹಿತರೆ, ಇವತ್ತು ನಿಮ್ಮ ಮುಂದೆ ನಿಮ್ಮ ಸುತ್ತಮುತ್ತ ನಗರಗಳಲ್ಲಿ ಕೊಳ್ಳೇಗಾಲದ ಮಾಂತ್ರಿಕರು, ದೆವ್ವ ಬಿಡಿಸುವ ಮಾಂತ್ರಿಕರು, ಅದರಲ್ಲೂ ಆತ್ಮ ಬಿಡಿಸ್ತೀನಿ ಅಂತ ಬೇರೆ ಆಶಾ ಹೇಳಿಬಿಟ್ಟಿದ್ದಾಳೆ. ಆತ್ಮ, ದೆವ್ವ, ದೇವರು ಇಷ್ಟರೊಳಗಡೆ ಓಡಾಟ ಮಾಡಿ ಒಂದು ಜೀವ ಹೊರಟೋಯ್ತು. ಆತ್ಮ ಬಿಡಿಸ್ತೀನಿ, ಇನ್ನೊಂದು ಆತ್ಮ ಸೇರ್ಕೊಂಡಿದೆ ಅಂತ ಹೇಳಿ ಆ ಗೀತನ್ನು ನಾವು ಕರ್ಕೊಂಡಿದ್ದೀವಿ. ಈಗಲೂ ಹೇಳ್ತಾ ಇದ್ದೀನಿ, ನಾನು ಧರ್ಮದ ವಿರೋಧಿ ಅಲ್ಲ. ನನ್ನ ಧರ್ಮದಲ್ಲಿ ನಡೀತಕ್ಕಂಥ ಈ ವಿಕೃತ ಘಟನೆಗಳನ್ನು ದೂರ ಮಾಡಬೇಕು. ದುರ್ಬಲ ಮನಸ್ಸಿಗೆ ಒಂದಿಷ್ಟು ಸದೃಢವಾದ ಸಾಂತ್ವನ ಕೊಡಬೇಕು. ಈ ಮೌಢ್ಯತೆಯಿಂದ ಹೊರಬರ್ಬೇಕು ನಮ್ಮ ಜನ. ಸಮಾಧಾನದ ನಿಟ್ಟುಸಿರು ಬಿಟ್ಕೊಂಡು ಜೀವನ ಮಾಡಬೇಕು ಅನ್ನೋದು ನನ್ನ ಕಳಕಳಿ. ನಾನು ಧರ್ಮ ವಿರೋಧಿ ಅಲ್ಲ. ಯೋಚನೆ ಮಾಡಿ, ಈಗಲೂ ಕೂಡ ಮಶಣ ಕರ್ಕೊಂಡು ಹೋಗ್ತಾರೆ, ದೆವ್ವ ಬಿಡಿಸ್ತೀನಿ ಅಂತ. ನಿಧಿಗೋಸ್ಕರ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗ್ತಾರೆ, ಕೊಳ್ಳೆಗಾಲದ ಮಾಂತ್ರಿಕರು ಅಂತ ಹಾಕೊಳ್ತಾರೆ, ಮಂತ್ರವಾದಿಗಳು ಅಂತ ಹೇಳ್ತಾರೆ, ಆತ್ಮ ಓಡಿಸ್ತೀನಿ ಅಂತ ಹೇಳುವಂಥವ್ರು. ಅದರಲ್ಲೂ ಸಾಮಾಜಿಕ ಜಾಲತಾಣಗಳಂತೂ ವಿಕೃತವಾಗ್ಬಿಟ್ಟಿದೆ, ವಿಪರೀತ ಆಗ್ಬಿಟ್ಟಿದೆ. ಎಲ್ಲರೂ ಫೋನ್ ಮಾಡಂಗೆ ಮಾಡ್ತಾರೆ, ನನ್ನ ಅಕೌಂಟಿಗೆ ದುಡ್ಡು ಹಾಕು, 24 ಗಂಟೆಗಳಲ್ಲಿ ವಶೀಕರಣ ಮಾಡ್ಬಿಡ್ತಾರೆ, ಸ್ತ್ರೀ ವಶೀಕರಣ ಮಾಡ್ಬಿಡ್ತೀನಿ. ಏನ್ರಿ ಇದು? ನಿಜವಾಗ್ಲೂ ನಮ್ಮ ಸರ್ಕಾರ ಕಣ್ಣಿದ್ರೆ, ಇದರ ಬಗ್ಗೆ ಯೋಚನೆ ಮಾಡುವಂತ ಪ್ರಜ್ಞಾವಂತ ಮನಸ್ಸುಗಳಿದ್ರೆ, ಮೌಢ್ಯತೆ ಕಾನೂನು ಜಾರಿಗೆ ಬಂದಿದೆಯಲ್ಲ, ಅದರಡಿಯಲ್ಲಿ ಕೇಸ್ ದಾಖಲಾಗಬೇಕು. ಇಂಥ ದೆವ್ವ ಬಿಡಿಸ್ಕೊಳ್ಳೋರಿಗೆ, ಬಿಡಿಸೋರಿಗೆ ಕಾನೂನಾತ್ಮಕವಾಗಿ ನ್ಯಾಯ ಒದಗಿಸ್ಬೇಕು, ಅವ್ರಿಗೆ ಕಾನೂನಾತ್ಮಕವಾಗಿ ಶಿಕ್ಷೆ ಆಗಬೇಕು. ಹಂಗಾದಾಗ ಮಾತ್ರ ಬೀದಿ ಬೀದಿಗೆ, ಕೇರಿ ಕೇರಿಗೆ, ಲಾಡ್ಜ್ ಲಾಡ್ಜ್ಗಳಲ್ಲಿ ಕೊಳ್ಳೇಗಾಲದ ಮಾಂತ್ರಿಕರು, ದೆವ್ವಗಳನ್ನು ಬಿಡಿಸ್ತೀವಿ, ವಶೀಕರಣ ಮಾಡ್ತೀವಿ, ಇವೆಲ್ಲ ಬೋರ್ಡ್ಗಳು ನಿರ್ಮೂಲನ ಆಗಬೇಕು. ಸರ್ಕಾರ ಮಾಡೋದಕ್ಕಿಂತ ಮುಂಚೆ ನಮ್ಮ ಮನಸ್ಸುಗಳು ಎಲ್ಲೆಲ್ಲಿ ಮಂತ್ರವಾದಿಗಳಿದ್ದಾರೆ, ಜ್ಯೋತಿಷಿಗಳಿದ್ದಾರೆ, ಪೊಳ್ಳು ಜ್ಯೋತಿಷಿಗಳಿದ್ದಾರೆ, ಇವ್ರನ್ನ ನಿರ್ಮೂಲನ ಮಾಡಲಿ. ಆತ್ಮ ಓಡಿಸ್ತೀನಿ, ದೆವ್ವ ಓಡಿಸ್ತೀನಿ, ದೆವ್ವ ಬಿಡಿಸ್ತೀನಿ ಅನ್ನೋದನ್ನ ನಿರ್ಮೂಲನ ಮಾಡ್ರಿ. ನಮ್ಮ ನಮ್ಮ ತಾಲೂಕುಗಳಲ್ಲಿ ಒಂದು ಸಮಾಧಾನದ ಕೇಂದ್ರಗಳನ್ನು ಓಪನ್ ಮಾಡೋಣ, ನಾವು ರೆಡಿಯಾಗಿದ್ದೇವೆ. ಸಾಂತ್ವನದ ಕೇಂದ್ರಗಳನ್ನು ಓಪನ್ ಮಾಡೋಣ, ನಾವು ರೆಡಿ ಇದ್ದೀವಿ. ಬನ್ನಿ, ಇದು ದೆವ್ವನೂ ಅಲ್ಲ, ಭೂತನೂ ಅಲ್ಲ, ದೇವರು ಅಲ್ಲ, ಇದು ನಮ್ಮ ಮನಸ್ಸಿನಲ್ಲಿ ಆಗ್ತಕ್ಕಂಥ ರಾಸಾಯನಿಕ ಕ್ರಿಯೆ.
ಅದರ ಬಗ್ಗೆ ಬಿಡುಗಡೆ ಮಾಡೋಣ. ನಮ್ಮಂತೆ ಅವರಿಗೂ ಜೀವನವನ್ನು ಕೊಡೋಣ, ಸ್ಥಾನಮಾನವನ್ನು ಕೊಡೋಣ. ನಮ್ಮ ಸಂಸ್ಥೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಸದಾ ಸಿದ್ಧವಾಗಿದೆ. ಅದಕ್ಕಾಗಿ ನಾವು ದೊಡ್ಡಬಳ್ಳಾಪುರದಲ್ಲಿ TB circle Lions ಆಸ್ಪತ್ರೆ ಅಂತ ಕೆಳಗಡೆ ಆಪ್ತ ಸಮಾಲೋಚನಾ ಕೇಂದ್ರ ಮಾಡಿದ್ದೀವಿ. ಸಾಕಷ್ಟು ಜನ ವೈದ್ಯರು ಬರ್ತಾರೆ, ಸಾಕಷ್ಟು ಜನ ಎಲ್ಲ ಸೋತು ಸುಣ್ಣ ಆಗಿ ಉಕ್ಕಡಗಾತ್ರಿಯಲ್ಲೂ 10 ವರ್ಷ ಇದ್ದಂಥ ಎಷ್ಟೋ ಮನಸ್ಸುಗಳು ಬಂದು ಒಂದಿಷ್ಟು ಮೆಡಿಕಲ್ ಹಾಸ್ಪಿಟಲ್ಸಲ್ಲಿ ಡಾಕ್ಟರ್ಗಳ ಹತ್ರ ಮೆಡಿಸಿನ್ ತಗೊಂಡ್ರೆ, ನಮ್ಗಳ ಹತ್ರ ಆಪ್ತ ಸಮಾಲೋಚನೆ ಮಾಡಿದ್ರೆ, ಸೈಕಾಲಜಿಸ್ಟ್ ಹತ್ರ ಆಪ್ತ ಸಮಾಲೋಚನೆ ಮಾಡಿ ಸಾಂತ್ವನದ ನೆಮ್ಮದಿಯ ನಿಟ್ಟುಸಿರು ಬಿಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಬನ್ನಿ, ಬದುಕಿಸೋಣ, ಬದುಕಕ್ ಬಿಡೋಣ, ಬದುಕೋಣ. ನಮಸ್ಕಾರ.
ನೋಡಿದ್ರಲ್ಲ, ದೇವರು ದೆವ್ವ ಅನ್ನೋದು ಬರೀ ಮೌಢ್ಯ ಅಂತ ಹುಲಿಕಲ್ ಪ್ರತಿಪಾದಿಸಿದ್ದಾರೆ. ಆ ಮಾತು ಹೇಳಿದ್ದಕ್ಕೆ ಅವರನ್ನೇ ಧರ್ಮ ವಿರೋಧಿ ಅಂದ್ರು. ಆದ್ರೀಗ ಆಗಿದ್ದೇನು? ದೆವ್ವದ ನೆಪದಲ್ಲಿ ಹೊಡೆದು ಸಾಯಿಸೋದನ್ನ ನಮ್ಮ ಧರ್ಮ ಒಪ್ಪುತ್ತದೆಯೇ? ಹಾಗೆ ಮಾಡುವಂತ ನಮ್ಮ ಧರ್ಮ ಹೇಳುತ್ತದೆಯೇ ಅನ್ನೋದು ಹುಲಿಕಲ್ ಪ್ರಶ್ನೆ.
ಹೋಗು.
ನೀರು ಕೊಡು.
ಯಾಕೆ ಕೊಡಕ್ ನಿನಗೆ ನೀರು?
ಹೋಗು ಬಾಣಿ.
ನೀನು ಹೋದ್ಮೇಲೆ ಮಕ್ಳಿಗೆ ನೀರು ಕೊಡ್ತೀನಿ ನಾನು. ನಿನಗೆ ಯಾಕೆ ಕೊಡ್ಬೇಕು? ಕೊಡಲ್ಲ. ನಡಿ ನಡಿ ನಡಿ.
ಕೊಡವ್ವ. ಅವ್ವ.